ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Punyaksheta Parichaya YouTube channel subscribe ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿ. ನಾವು ಹಾಕುವ ಪ್ರತಿಯೊಂದು ವಿಡಿಯೋ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಧನ್ಯವಾದಗಳು.
ರಾಯಬಾಗ್ ತಾಲೂಕ್ ಬರ್ತದ ಮೆಕ್ಕೆರಿ.
ಇದು ರಾಯಬಾಗ್ ತಾಲೂಕು ಭಾವಚಿ ಗ್ರಾಮ ರೀ.
ಹಾ ಹಾ ರೀ.
ಹ್ಮ್ ಹಾ, ಭಾವಚಿ ರೀ.
ಭಾವಚಿ ಏನ್ರಿ ಅದು? ಹಾ, ಇದು ಎಷ್ಟು ವರ್ಷಕ್ಕೊಮ್ಮೆ ಜಾತ್ರೆ ನಡೀತದ್ರಿ ಅದು?
ಇದ ಪ್ರತಿ ವರ್ಷಕ್ಕೊಮ್ಮೆ ಜಾತ್ರೆ ನಡೀತ್ರಿ. ಮತ್ತ ನಮ್ಮಲ್ಲೇ ಊರ್ ನಮ್ಮ ಸಣ್ಣದ ಹಳ್ಳಿ, ರಾಯಬಾಗ್ ತಾಲೂಕಿನಾಗ ಸಣ್ಣ ಹಳ್ಳಿ ಅದ. ಈ ಸಣ್ಣ ಒಳಗ ಮಾರುತಿ ದೇವರ ಹನುಮಾನ್ ದೇವರದಂದ್ರ ಸುಮಾರು ಎಂಟ್ನೂರು ವರ್ಷ ಇತಿಹಾಸ ಐತಿ ಇದಕ್ಕೆ.
ಹಾ ಹಾ ಹಾ
ಇಲ್ಲಿ ಉದ್ಭವ ಮೂರ್ತಿ ಉದ್ಭವ ಮೂರ್ತಿ ಐತಿ ನಮ್ದು. ಅದು ಇದ್ರ ಮೂರ್ತಿ ಅಲ್ಲ, ಉದ್ಭವ ಮೂರ್ತಿ ಐತ್ರಿ ಇದ.
ಹಾ ಹಾ ರೀ. ಹಾ ರೀ.
ಪ್ರತಿ ವರ್ಷ ಆಗತಿ ವಿಜೃಂಭಣೆಯಿಂದ ನಾವು ಜಾತ್ರೆ ಮಾಡ್ತೇವ್ರಿ. ಹಾ, ಐದ್ ದಿವ್ಸ ಜಾತ್ರೆ ಮಾಡ್ತೇವೆ. ಐದ್ ದಿವ್ಸ ಐದ್ ದಿವ್ಸ ಜಾತ್ರೆ ಮಾಡ್ತೇವೆ ಅವ್ರು.
ಐದು ದಿವ್ಸ ಇರ್ತದ್ರಿ.
ಈ ಕಡೆಯವ್ರ ಬಿರಾಪನ ಗುರುವಾರ ಜಾತ್ರೆ ಮಾಡ್ತೇವ್ರಿ, ಡೊಳ್ಳು ನಾಡು ಇಟ್ಟಿರ್ತೇವ್ರಿ. ಮರುದಿವ್ಸ ಶುಕ್ರವಾರ ಶುಕ್ರವಾರ ಆರ್ಕೆಸ್ಟ್ರಾ ಇಟ್ಟಿರ್ತೇವ್ರಿ, ಕಬಡ್ಡಿ ಇಟ್ಟಿರ್ತೇವ್ರಿ.
ಆರ್ಕೆಸ್ಟ್ರಾ ಆರ್ಕೆಸ್ಟ್ರಾ ಇಟ್ಟಿರ್ತಾರೆ.
ಆಮೇಲೆ ಶನಿವಾರ ಆ ಹನುಮಾನ್ ದೇವ್ರದ ನೈವೇದ್ಯ ನಡೀತ್ರಿ. ಮುಂಜಾನೆ ಗಾಡಿ ಸರ್ತಿ, ಎತ್ತಗೋಳ ಸರ್ತಿ, ಸೈಕಲ್ ಸರ್ತಿ,
ಯಾಕೇನ ಕಾಣ್ಸಲ್ಲ?
ಆಮೇಲೆ ಕುದುರೆ ಸರ್ತಿ, ಓಡೋ ಸರ್ತಿ, ಎಲ್ಲ ಚೆಕ್ ಸರ್ತಿಗಳು ಇಟ್ಟಿರ್ತೇವ್ರಿ.
ಹಾ ರೀ.
ಇದಾದ ತಕ್ಷಣ ಅನ್ನದಾಸೋಹ ಕಂಟಿನ್ಯೂ ಐದು ದಿವಸ ಚಾಲೂ ಇರ್ತೈತಿ ನಮ್ಮಲ್ಲಿ ಬಾಜು ಬಾಜು ಗ್ರಾಮದಾಗ ಐದು ದಿವಸ.
ಆದ್ರ ವಿಶೇಷ ಏನಾಗ್ಯದ್ರಿ ಇದ, ಆ, ಎಲ್ಲಾರು ಪಕ್ಷನು ಎಲ್ಲಾ ಕಡೆನು ಆ, ಎಲ್ಲಾ ಕಡೆನೂ ರೀ.
ಹಾ ಹಾ ಹಾ
ಈಗ ಹನುಮಂತಗಂದ್ರ ಒಂಥರ ಅಂಗಾರ ಅದು ಇದು ಮಾಡ್ತಾರೆ, ಬಟ್ ಇಲ್ಲಿ ಭಂಡಾರ ನಡೀತದ್ರಲ್ಲ, ಏನ್ ವಿಶೇಷತೆ ರೀ?
ಹಾ ಇಲ್ಲಿ ಏನ್ ವಿಶೇಷ, ನಮ್ಮಲ್ಲಿ ಅಂಗಾರ ಬೈತ್ರಿ ಮತ್ತು ಭಂಡಾರ ಬೈತ್ರಿ.
ಹಾ ರೀ. ಹಾ
ನಾವು ಭಂಡಾರ ಅಂದ್ರೆ ಏನ್ರಿ, ನಾಳೆ ರವಿವಾರ, ಇವತ್ತು ಶನಿವಾರ ನೈವೇದ್ಯ ರೀ.
ಹಾ
ನಾಳೆ ರವಿವಾರ ನಾವು ಏನ್ ಮಾಡ್ತೇವೆ, ಇದನ್ ಮಾಡ್ತೇವ್ರಿ, ಪಲ್ಲಕ್ಕಿ ಪಲ್ಲಕ್ಕಿ ಉತ್ಸವ ಮಾಡ್ತೇವ್ರಿ.
ಪಾಲ್ಗೆ.
ಹಾ ಹಾ
ಪಲ್ಲಕ್ಕಿ ಉತ್ಸವ ಮಾಡಿದ್ರಿ, ಅಲಗ ಹಾಯಿದ್ರಿ. ಹಿಂಗಾಗಿ ಇಲ್ಲಿ ನುಡಿಗಳು ಆತಾವ, ನಮ್ಮ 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 ದೇವ್ರ ನುಡಿ ನುಡಿ ಆತಾವ್ರಿ ಇಲ್ಲಿ.
ನುಡಿ ಆಗ್ತಾವ್ರಿ.
ಹಾ, ಆ ಕಾರಣಕ್ಕಾಗಿ ಭಂಡಾರ ಇದನ್ನ ಮಾಡ್ತೇವೆ ನಾವ್ರಿ.
ಹಾ ಹಾ ಅಂಗಾರ ಐತಿ, ಭಂಡಾರ ಐತ್ರಿ.
ಭಂಡಾರ ಇದೆ, ಅಂಗಾರ ಇದೆ ನಮ್ಮಲ್ಲಿ. ಹೌದು.
ಬಟ್.
ಹಾ
ಆ ಕಡೆ ಹೋಗಿ. ಆದ್ರೆ ರೀ ಒಂದ್ ವಿಶೇಷ ಏನ್ರಿ, ಎಲ್ಲಾ ಕಡೆನೂ ಹನುಮಂತನ ಜಾತ್ರೆ ನೋಡ್ತೇವ್ರಿ.
ಹ್ಮ್ ಹಾ ರೀ,
ಇಟ್ಟ ವಿಜೃಂಭಣೆಯಿಂದ ಅಂದ್ರೆ ಜಾತ್ರೆ ನಡೆಯಲ್ರಿ. ಬಟ್ ಬಹಳ ಅಂತಂದ್ರ ಒಂದ್ ದಿವ್ಸ ಹನುಮಾನ್ ಜಯಂತಿ ದಿವ್ಸ ಹಿಂಗ್ ನಡೀತದ್ರಿ.
ಹೌದೌದು, ಹಾ ಹಾ ಹೌದೌದು
ಬಟ್ ಇದು ಐದ್ ದಿವ್ಸ ವಿಶೇಷವಾಗಿ ನಡೀತದಲ್ಲ, ಇದಕ್ಕೆಲ್ಲ ಊರೆಲ್ಲ ಒಂಥರ ಆ, ಖುಷಿ ಕೊಡುವಂತ.
ಹೌದು. ಊರೆಲ್ಲ ಏನೈತ್ರಿ, ನಮ್ಮ ಊರು ಸಣ್ಣ ಗ್ರಾಮ ಇದ್ರು ಸಹಿತ ರೀ ಪ್ರತಿಯೊಂದು ಮನೆಗೆ ಈ ಮನ್ಯಾಗ ನೌಕರಿ ಇಲ್ಲ ಅನ್ನಂಗಿಲ್ಲ.
ಹಾ ರೀ ಹಾ ರೀ ಹಾ ರೀ
ನಮ್ಮಲ್ಲಿ ಎಲ್ಲಾ ರೀತಿಯಿಂದ ಜಡ್ಜಸ್ ಹಿಡ್ಕೊಂಡ್ರು, ವಕೀಲಗಳು ಹಿಡ್ಕೊಂಡ್ರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಪ್ರತಿಯೊಂದು ಡಿಪಾರ್ಟ್ಮೆಂಟ್ದಾಗ ನಮ್ಮ ಊರು ಪ್ರತಿಯೊಂದು ಕಡೆ ನೌಕರಸ್ಥರಿ.
ಹಾ ಹಾ ರೀ
ಪ್ರತಿ ವರ್ಷಕ್ಕೊಮ್ಮೆ ಎಲ್ಲರೂ ನೌಕರಿಗಳು ಐದ್ ದಿವ್ಸ ರಜಾ ಹಾಕಿಸಿಂದ ಎಲ್ಲರೂ ಗುಡಿಯಾಗ ಐದ್ ದಿವ್ಸ ಅನ್ನದಾಸೋಹ ಮಾಡ್ದ, ದೇವ್ರ ಸೇವೆ ಮಾಡ್ದ, ಐದ್ ದಿವ್ಸ ಎಲ್ಲರೂ ಬಂದಿರ್ತೇವೆ ನಾವು.
ಹಾ ರೀ.
ಒಟ್ಟು ಎಲ್ಲರೂ ಎಲ್ಲೇ ಹೊರಗಿನ ಹೊರಗಿನ ಅಂದ್ರೆ ಎಲ್ಲ ಇಲ್ಲೇ ಬಂದಿರ್ತೇವ್ರಿ, ಎಲ್ಲ ಇಲ್ಲೇ ಬಂದಿರ್ತೇವ್ರಿ, ಎಲ್ಲರೂ ಇಲ್ಲೇ ಬಂದಿರ್ತೇವ್ರಿ.
ಎಲ್ಲಾರು ನಿತ್ಯ ಎಲ್ಲ ಇಲ್ಲೇ ಹೊರಗೆ ಔಟ್ ಸೈಡ್ ಇದ್ದವ್ರು ಜಾತ್ರೆಗೆ.
ಹಾ
ಅಂದ್ರೆ ಇದು ವರ್ಷ ಇದ್ರ ಟೈಮ್ ನಡೀತದ್ರಿ ಈ
ಹಾ ಕಾರ್ತಿಕೋತ್ಸವ ರೀ,
ಹಾ, ಕಾರ್ತಿಕೋತ್ಸವ.
ಕಾರ್ತಿಕ ಉತ್ಸವಕ್ಕೆ ಜಾತ್ರೆ ನಡೀತದ.
ಕಾರ್ತಿಕೋತ್ಸವ ನಡೆಸ್ತೇವೆ. ಹಾ, ಆಮೇಲೆ ದಾವದನಿಗೊಮ್ಮೆ ಹೆಸರು ಇಡ್ತೇವ್ರಿ ಹನುಮ ಜಯಂತಿ ದಿವಸ.
ಹಾ ಹಾ ಅಂದ್ರೆ ಈಗ ಸುಮಾರು ಒಂದ್ ಎಂಟ್ನೂರು ವರ್ಷಗಳ ಇತಿಹಾಸ ಐತ್ರಿ
ಎರಡು ಅಂತ ಇತಿಹಾಸ ಐತಿ ಅದಕ್ಕೆ. ಹೌದು,
ಇದೆಲ್ಲ. ಒಟ್ಟ ಯಾವ ಜಾತಿ ಮತ ಏನಿಲ್ಲ.
ಏನ್ ಜಾತಿ ಮತ ಪಂಥ ಎಲ್ಲಾ ಕೇಳಂಗಿಲ್ರಿ, ಎಲ್ಲಾರು ಬರ್ತಾರ, ಎಲ್ಲಾರು ಹೋಗ್ತಾರ್ರಿ.
ಹಾ ರೀ
ಪ್ರತಿ ಶನಿವಾರ ನಮ್ಮಲ್ಲಿ ಅನ್ನದಾಸೋಹ ಐತ್ರಿ. ಮುಂಜಾನೆ ಬೆಳಗ್ಗೆ ಎಂಟು ಗಂಟೆಗೆ ಚಾಲೂ ಮಾಡಿದಾರ್ರಿ, ಸಾಯಂಕಾಲ ನಾಲ್ಕು ಗಂಟೆವರೆಗೆ ಅನ್ನದಾಸೋಹ ನಡೆಯುತ್ತೆ ನಮ್ಮಲ್ಲಿ ಈ ಗ್ರಾಮದಾಗ ಪ್ರತಿ ಶನಿವಾರ.
ಹಾ ರೀ ಹಾ ಹಾ ರೀ. ಪ್ರತಿ ಶನಿವಾರ
ಮತ್ತ ಅಮಾವಾಸ್ಯೆಗೊಮ್ಮೆ ನಡೆಯುತ್ರಿ.
ಅಂದ್ರೆ ಪ್ರತಿ ಶನಿವಾರನು ಜನ ಬರ್ತದ್ರಿ ಇಲ್ಲಿ.
ಪ್ರತಿ ಶನಿವಾರ ಜನ ಇದ್ದಿರ್ತಾರೆ. ಜನದಟ್ಟಣೆಯ ದೇವಸ್ಥಾನ ಅದು.
ಹಾ ರೀ. ಅಂದ್ರೆ ಈಗ ಆ, ಹನುಮಂತನ ಪವಾಡ ಏನಾರ ಅಂತದ?
ಹಾ, ಏ ದೇ ಪವಾಡ ಪವಾಡ ಭಾಳ ಪವಾಡ.
ಭಾಳ ಭಾಳ ಪವಾಡ ಐತಿ. ಮಕ್ಕಳವ್ರಿಗೆ ಮಕ್ಕಳವ್ರಿಗೆ ಮಕ್ಕಳಾಗಿದಾವ್ರಿ.
ಹಾ ರೀ
ತನ್ನ ಮನಸ್ಸಿನಾಗ ಏನಾರೇ ಒಂದ್ ಇಟ್ಕೊಂಡ ನಮ್ಮ ಹನುಮಾನ್ ದೇವ್ರದ ಇದ್ರ ದರ್ಶನ ತಗೊಂಡ್ರ ಅದಕ್ಕೆ ನೂರಕ್ಕೆ ನೂರು ಸಕ್ಸಸ್ ಐತಿ, ನೂರಕ್ಕೆ ನೂರು ಅವ್ರಿಗೆ ಫಲ ಸಿಕ್ಕೈತಿ.
ಹಾ ರೀ ಹಾ ರೀ ಹಾ ರೀ.
ಅನನ್ಯ ಜನ ಬರ್ತಾರೆ ನಮ್ಮಲ್ಲಿ.
ಇದೊಂಥರ ಏನ್ ಬೇಡಿದ್ದು ಕೊಡು ಹನುಮಂತ.
ಬೇರೆ ಕೊಡ್ತಕ್ಕಂಥ ವರ ಅವಂದ್ ಐತ್ರಿ.
ಹಾ ಹಾ
ಪ್ರತಿ ಭಾಳ ಜನ ಬರ್ತಾರೆ. ಮತ್ತೆ ಬೇರೆ ರಾಜ್ಯದಿಂದ ಜನ ಬರ್ತಾರೆ ನಮ್ಮಲ್ಲಿ.
ಹಾ ರೀ.
ಹಾ, ಬೇರೆ ರಾಜ್ಯ ಬೇರೆ ಜಿಲ್ಲೆಯಿಂದ ಬರ್ತಾರ್ರಿ, ಬೇರೆ ರಾಜ್ಯದಿಂದ ಬರ್ತಾರೆ.
ಬ್ಯಾರೆ ರಾಜ್ಯದಿಂದನೂ ಬರ್ತದ.
ಹ್ಮ್ ನಮ್ಮಲ್ಲಿ ಪ್ರತಿ ಶನಿವಾರ ಅಭಿಷೇಕ ನಡೀತಾವ್ರಿ, ಅಮಾವಾಸ್ಯೆಗೆ ಅಭಿಷೇಕ ನಡೀತಾವ್ರಿ, ಜಾತ್ರೆಗೆ ಅಭಿಷೇಕ ನಡೀತಾವ್ರಿ.
ಹಾ ರೀ. ಅಭಿಷೇಕ ಅಂದ್ರೆ ಈಗೇನ ಇದು ಏನ ಅಭಿಷೇಕದ ಚಾರ್ಜ್ ತಗೊಂಡಂಗ ಅಭಿಷೇಕ ಮಾಡಿ
ಇಲ್ಲ ಇಲ್ಲ, ಅವ್ರಿಗೆಲ್ಲ ನಾವು ಸಾಮಾನು ತರಿಸ್ತೀವ್ರಿ. ಚಾರ್ಜ್ ಸಿಸ್ಟಮ್ ಮಾಡಿಲ್ಲ ನಾವ.
ಹಾ ಹಾ.
ಎಲ್ಲಾ ಅಭಿಷೇಕ ಚ ಇದನ್ನ ಹಚ್ಚಿ ಕಿಸಿಂದ್ರಿ ನಮ್ಮಲ್ಲಿ ದಿವಾನ್ಜಿ ಅಂತ ಅವ್ರ ಪೂಜೆಗಳು ಇಲ್ಲಿ. ಆಮೇಲೆ ಊರು ಗ್ರಾಮದ ನಮ್ಮಲ್ಲಿ ಪೂಜೆಗಳ ಪೂಜೆ ಮಾಡ್ತಾರ್ರಿ. ಆಮೇಲೆ ಎಲ್ಲಿ ಪೂಜೆ ಮಾಡ್ತಾರ್ರಿ. ಹಾ, ನಮಸ್ಕಾರ. ನಮ್ಮ ಸುರೇಶ್ ಮಾಯಪ್ಪ ನಾಯಕ್ ಅಂತ್ರಿ.
ನಮ್ಮ ಸದಾಶಿವ ನಾಯ್ಕ.
ಗುಡಿ ಮ್ಯಾನೇಜ್ಮೆಂಟ್ ನಿಮ್ಗೆ ಇದ್ರಾಗ ಅದೇ ರೀ.
ಹಾ, ಅದೆಲ್ಲ.